ನಮಸ್ಕಾರ. ನಮ್ಮ ಇಂದಿನ ವಿಷಯ ಅಪರಾಧ ತಾರ್ಕಿಕ ಆಯ್ಕೆಯ ವಾದ. ಜನ ಏಕೆ ಅಪರಾಧಗಳನ್ನು ಮಾಡ್ತಾರೆ ಅಂತ ತಿಳಿಯೋದಕ್ಕೆ ಯತ್ನಿಸಿರ್ತಕ್ಕಂಥ ವಿಜ್ಞಾನಿಗಳು ಹಲವು ವಾದಗಳನ್ನ ಮಂಡಿಸಿದ್ದಾರೆ. ಇವುಗಳಲ್ಲಿ ತಾರ್ಕಿಕ ಆಯ್ಕೆಯ ವಾದ ಅಥವಾ ಲಾಭ ಪರಿಶ್ರಮಗಳ ಹೋಲಿಕೆಯ ವಾದ ಒಂದು. ಈ ವಾದವನ್ನ ಬೆಕಾರಿಯ, ಬೆಂತ ಮುಂತಾದಂತಹ ಸಾಮಾಜಿಕ ವಿಜ್ಞಾನಿಗಳು ಪ್ರತಿಪಾದನೆ ಮಾಡಿದ್ದಾರೆ. ಈ ವಾದ ಕುರಿತಾಗಿ ಗಾರ್ನಿಷ್ ಅಂತಕ್ಕಂಥ ಒಬ್ಬಾತ ವಿಸ್ತೃತವಾಗಿ ಚರ್ಚೆ ಮಾಡಿದ್ದಾರೆ. ಅಪರಾಧವನ್ನು ಮಾಡ್ತಕ್ಕಂಥ ಶ್ರಮ ಮತ್ತು ಎದುರಿಸಬೇಕಾದಂತಹ ಅಪಾಯಗಳಿಗಿಂತಲೂ ಅದರಿಂದ ದಕ್ಕತಕ್ಕಂಥ ಲಾಭಗಳು ಹೆಚ್ಚಿಗೆ ಇರ್ತವೆ ಅಂತಕ್ಕಂಥದ್ದು ಕಾರಣಕ್ಕೆ ಜನ ಅಪರಾಧಗಳನ್ನು ಮಾಡ್ತಾರೆ ಅಂತ ಈ ವಾದ ಪ್ರತಿಪಾದನೆ ಮಾಡುತ್ತೆ. ಅಪರಾಧ ಮಾಡುವ ಆತನ ಸಾಮಾಜಿಕ ಹಿನ್ನೆಲೆ, ಆರ್ಥಿಕ ಸ್ಥಿತಿ, ಮಾನಸಿಕ ಪ್ರೇರಣೆ ಮುಂತಾದ ಪರಿಣಾಮಗಳನ್ನ, ಪ್ರಭಾವಗಳನ್ನ ಈ ವಾದ ಲೆಕ್ಕಕ್ಕೆ ತೆಗೆದುಕೊಳ್ಳೋದಿಲ್ಲ. ಅವಕಾಶಗಳು ಅಪರಾಧಕ್ಕೆ ಪ್ರೇರಣೆ ನೀಡುತ್ತವೆ ಅಂತ ಈ ವಾದ ಭಾವಿಸುತ್ತೆ. ಸಮಾಜ ಅಪರಾಧ ಮಾಡದೇ ಇದ್ರೂ ಅಪರಾಧಿ ಮನೋಭಾವದ ಜನರಿಂದ ತುಂಬಿ ತುಳುಕ್ತಾ ಇದೆ. ಅಪರಾಧ ಮಾಡುವ ಅವಕಾಶಗಳು ಲಾಭ ತರುವಂತೆ ಇದ್ದಾಗ ಮಾತ್ರ ಜನ ಅಪರಾಧಗಳನ್ನ ಎಸಗುತ್ತಾರೆ, ಇಲ್ಲದಿದ್ರೆ ಸಜ್ಜನ ನಾಗರಿಕರಂತೆ ಬಾಳ್ತಾರೆ ಅಂತಕ್ಕಂಥ ಅಂಶವೇ ಈ ವಾದದ ತಳಗಟ್ಟು. ಮನುಷ್ಯನಿಗೆ ಇಚ್ಛಾ ಸ್ವಾತಂತ್ರ್ಯ ಇರೋದ್ರಿಂದ ಅಪರಾಧ ಮಾಡುವ ಮೊದಲು ಜನ ಅದರ ಲಾಭ ನಷ್ಟಗಳನ್ನ ಅಂದಾಜು ಮಾಡ್ತಾರೆ ಅಂತ ಈ ವಾದ ತಿಳಿಸುತ್ತೆ. ಅಪರಾಧ ತಾರ್ಕಿಕ ಆಯ್ಕೆ ಆಗಿರುತ್ತೆ ಅಂತಕ್ಕಂಥ ಈ ವಾದ ಅಪರಾಧವನ್ನು ತಡೆಯೋದಕ್ಕಿಂತಲೂ ಅಪರಾಧ ತಂದು ಕೊಡ್ತಕ್ಕಂಥ ಲಾಭಗಳು ಇಲ್ಲದಂತೆ ಮಾಡಬೇಕಂತ ಪ್ರತಿಪಾದನೆ ಮಾಡುತ್ತೆ. ಲಾಭದ ಅವಕಾಶಗಳೇ ಅಪರಾಧಗಳಿಗೆ ಪ್ರೇರಣೆ ಆಗಿರೋದ್ರಿಂದ ಅಪರಾಧ ಪ್ರೇರಣೆಯ ಸನ್ನಿವೇಶಗಳಂದ್ರೆ ಲಾಭ ತಂದು ಕೊಡ್ತಕ್ಕಂಥ ಸಂದರ್ಭಗಳನ್ನ ಕಡಿಮೆಗೊಳಿಸೋದ್ರಿಂದ ಅಪರಾಧಗಳನ್ನ ತಡೆಗಟ್ಟಬಹುದು. ಕಳ್ಳತನ, ದರೋಡೆ ಮುಂತಾದವುಗಳನ್ನ ಸಿಸಿಟಿವಿ ಕ್ಯಾಮೆರಾ ಹಾಕಿ ಕಾವಲುಗಾರರ ನೇಮಕ ಮಾಡಿ ನಿಗದಿತವಾಗಿ ಗಸ್ತು ತಿರುಗತಕ್ಕಂಥ ಪೊಲೀಸರ ನಿಯೋಜನೆಯಿಂದ ತಡೆಯಬಹುದು. ಜನ ಕೆರಳಿದಾಗ, ದೊಂಬಿ ಎದ್ದಾಗ ಅವರಿಗೆ ಹೆಂಡ, ಮಾದಕ ವಸ್ತುಗಳು, ಆಯುಧಗಳು, ಸಂಚರಿಸಲು ವಾಹನಗಳು ಸಿಗದಂತೆ ಮಾಡಿ ಅಪರಾಧ ತುಟ್ಟಿಯಾಗುವಂತೆ ಆ ಮೂಲಕ ಅದು ಜರುಗದಂತೆ ಮಾಡಬಹುದು. ಅಂತರ್ಜಾಲವನ್ನು ನಿಲ್ಲಿಸಿ ಸುದ್ದಿ ಹರಡೋದನ್ನು ತಪ್ಪಿಸುವ ಮೂಲಕ ವ್ಯಾಪಕ ಹಿಂಸಾಚಾರಗಳನ್ನ ನಿಯಂತ್ರಿಸಬಹುದು ಅಂತ ಈ ಅಪರಾಧ ತಾರ್ಕಿಕ ಆಯ್ಕೆಯ ವಾದ ಅಥವಾ ಲಾಭ ಪರಿಶ್ರಮಗಳ ಹೋಲಿಕೆಯ ವಾದ ತಿಳಿಸುತ್ತೆ. ಈ ವಾದ ಪ್ರತಿಪಾದಿಸತಕ್ಕಂಥ ಹಲವು ಕ್ರಮಗಳನ್ನ ಅಪರಾಧ ತಡೆಗಟ್ಟೋದಕ್ಕೆ ಜಗತ್ತಿನ ಎಲ್ಲ ಸಮಾಜಗಳು ಅಳವಡಿಸಿಕೊಂಡಿದ್ದಾವೆ. ತಾರ್ಕಿಕ ಆಯ್ಕೆಯ ವಾದ ಅಥವಾ ಲಾಭ ಪರಿಶ್ರಮಗಳ ಹೋಲಿಕೆಯ ವಾದದ ಕೊರತೆಗಳನ್ನ ಸಮಾಜ ವಿಜ್ಞಾನಿಗಳು ಗುರುತಿಸಿದ್ದಾರೆ. ಮನುಷ್ಯ ಸಂಪೂರ್ಣವಾಗಿ ತಾರ್ಕಿಕ ಆಧಾರದ ಮೇಲೆ ಬದುಕುವ ನಿರ್ಧಾರಗಳನ್ನ ಮಾಡ್ತಕ್ಕಂಥ ಪ್ರಾಣಿ ಅಲ್ಲ. ಆತನನ್ನ ಒಳಗಿನ ಭಾವನೆಗಳು ಸೇರಿದಂತೆ ಇತರ ಹೊರಗಿನ ಪ್ರೇರಕಗಳು ಕೂಡ ನಿಯಂತ್ರಣದಲ್ಲಿ ಇರಿಸಿಕೊಂಡಿರ್ತವೆ. ಅಪರಾಧ ಮಾಡುವ ಮೊದಲು ಅದರ ಮೇಲೆ ಹಾಕಬೇಕಾದಂತಹ ಸಂಪನ್ಮೂಲ ಪರಿಶ್ರಮಗಳನ್ನ ತೀರ್ಮಾನಗಳನ್ನು ಪರಿಗಣಿಸಿ ಯಾವಾಗಲೂ ಯಾರು ತೀರ್ಮಾನಗಳನ್ನು ತೆಗೆದುಕೊಳ್ಳ ಅಪರಾಧ ಮಾಡತಕ್ಕಂಥ ತೀರ್ಮಾನಗಳನ್ನು ತೆಗೆದುಕೊಳ್ಳೋದಿಲ್ಲ. ತಾರ್ಕಿಕ ಆಯ್ಕೆಯ ಮೇಲೆ ಅಪರಾಧ ಜರುಗುತ್ತೆ ಅನ್ನೋದೇ ತಪ್ಪು. ಒಂದು ಅಪರಾಧದಿಂದ ದಕ್ಕತಕ್ಕಂಥ ಲಾಭ ಎಲ್ಲರಿಗೂ ಒಂದೇ ರೀತಿಯಲ್ಲಿ, ಒಂದೇ ಮೌಲ್ಯದಲ್ಲಿ ಕಾಣೋದಿಲ್ಲ. ಕೆಲವರಿಗೆ ಪೊಲೀಸರಿಗೆ ಸಿಕ್ಕೊಳ್ತಕ್ಕಂಥ ಭಯ, ಸಾಮಾಜಿಕ ಅವಮಾನ, ಸರಿ ಕರೆಯಲು ತಲೆ ಬಾಗಿಸಬೇಕಾದಂಥ ಸ್ಥಿತಿ, ಕೆಲಸ ಕಳ್ಕೊಳ್ತಕ್ಕಂಥ ಹೆದರಿಕೆ ಅಪರಾಧ ಎಸಗೋದನ್ನ ತಡಿತಕ್ಕಂಥ ಲಗಾಮುಗಳಾಗಿರ್ತವೆ. ರೇಣುಕಾ ಸ್ವಾಮಿ ಹತ್ಯೆಯ ಹಿಂದಿನ ಅಪರಾಧ ಅದು ತರ್ತಕ್ಕಂಥ ಲಾಭಕ್ಕಿಂತಲೂ ಬೇರೆ ಏನನ್ನೋ ಒಳಗೊಂಡಿದೆ ಅನ್ನತಕ್ಕಂಥದ್ದನ್ನ ನಾವು ಈ ಹಿನ್ನೆಲೆಯಲ್ಲಿ ಗಮನಿಸಬಹುದು. ಕೆಲವು ಸಲ ಅಪರಾಧ ಎಸಗಬೇಕಾದ್ರೆ ದಕ್ತಕ್ಕಂಥ ರೋಮಾಂಚನ, ಅಪರಾಧ ಮಾಡೋದಕ್ಕೆ ಪಡಬೇಕಾದಂಥ ಸಾಹಸ, ಅದನ್ನ ಯೋಜಿಸ್ತಕ್ಕಂಥ ತನ್ಮಯತೆಗಳಿಂದ ಅಪರಾಧಿ ತೃಪ್ತಿಯನ್ನ ಪಡಿತಾ ಇರಬಹುದು. ಇಲ್ಲಿ ಭೌತಿಕವಾದಂಥ ಯಾವುದೇ ಲಾಭಗಳು ಕಂಡುಬರೋದಿಲ್ಲ. 19ನೇ ಶತಮಾನದ ಕೊನೆಯ ವೇಳೆಗೆ ತಾರ್ಕಿಕ ಆಯ್ಕೆಯ ವಾದ ಅಥವಾ ಲಾಭ ಪರಿಶ್ರಮಗಳ ಹೋಲಿಕೆಯ ವಾದ ತನ್ನ ನೆಲೆಯನ್ನ ಕಳೆದುಕೊಳ್ತೊಡಗಿತ್ತು. ಇದರ ಬದಲು ಅಪರಾಧ ಪ್ರೇರಣೆವಾದ ಮುಂಚೂಣಿಗೆ ಬಂತು. ಅಪರಾಧ ವಿಜ್ಞಾನದಲ್ಲಿ ತಾರ್ಕಿಕ ಆಯ್ಕೆಯ ವಾದ ಅಪರಾಧ ಅವಕಾಶವಾದದ ಒಂದು ಕೌಲು ಅಂತ ನಾವು ಹೇಳ್ಬೋದು. ಅಪರಾಧ ಕುರಿತಾಗಿ ಸಮಾಜ ವಿಜ್ಞಾನಿಗಳು ಇಂಥ ಹಲವಾರು ವಾದಗಳನ್ನ ಮಂಡಿಸಿದ್ದಾರೆ. ಇಂಥ ಇತರ ವಾದಗಳನ್ನು ನಾವು ಮುಂದಿನ ವಿಡಿಯೋಗಳಲ್ಲಿ ನೋಡೋಣ. ವಂದನೆಗಳೊಂದಿಗೆ.